Hi friends, welcome to my channel. ಇವತ್ತೊಂದು ಬೋಟ್ ನೆಕ್ ಡಿಸೈನ್ದು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಅದು ಬಂದ್ಬಿಟ್ಟು ಬೋಟ್ ನೆಕ್ಕಲ್ಲಿ ಒಂಥರ ಕಣ್ಣಿನ ರೀತಿ ಬರುತ್ತಲ್ಲ, ಆ ಡಿಸೈನ್ ಇದು. ಅದನ್ನು ಫಸ್ಟ್ಗೆ ನಾವು ಕೆಳಗಡೆ ಬ್ಲೌಸ್ ಪೀಸ್ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಅದು ನಾವು ಏನು ಶೇಪಲ್ಲಿ ಕಟ್ ಮಾಡಿರ್ತೀವಲ್ಲ ಆ ಶೇಪ್ಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಇಲ್ಲ ಕ್ಯಾನ್ವಾಸ್ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಬೋದು. ನಾನು ಕ್ಯಾನ್ವಾಸ್ ಏನು ಇಟ್ಟಿಲ್ಲ, ಬೇಕು ಅಂದರೆ ಇಟ್ಕೋಬೋದು, ಇಲ್ಲ ಅಂದರೆ ಮಾಮೂಲಿ ಲೈನಿಂಗ್ನ ಕಟ್ ಮಾಡ್ಕೊಂಡು ಆ ಶೇಪಲ್ಲಿ ತಿರುಗಿಸ್ಕೋಬೋದು. ಅದು ಏನು ತೊಂದರೆ ಇಲ್ಲ. ಬೇಕು ನಿಮಗೆ ಸ್ಟಿಫಾಗಿ ಕೂತ್ಕೋಬೇಕು ಅನ್ನೋದಾದರೆ ಕ್ಯಾನ್ವಾಸ್ ಕೊಡ್ಬೋದು. ನಾನು ಕ್ಯಾನ್ವಾಸ್ ಏನು ಕೊಟ್ಟಿಲ್ಲ. ಸ್ಟಿಚ್ ಮಾಡ್ಕೊಂಡಾದಮೇಲೆ ಪಿನ್ನೆಲ್ಲ ಹಾಕ್ಕೊಂಡು ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೋಬೇಕು, ಯಾಕೆಂದರೆ ಬಟ್ಟೆ ಜಾರ್ಕೊಳ್ಳುತ್ತೆ. ಆ ಸ್ಟಿಚಿಂಗ್ ಆದಮೇಲೆ ತೆಗೆದುಬಿಟ್ಟು ನಾವು ಏನು ನಾನು ಇದು ಕಟಿಂಗು ಮಾಡಿಲ್ಲ, ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ ಮಾರ್ಕ್ಗೆ. ಇವಾಗ ಅಲ್ಲಿಂದ ಕಟಿಂಗ್ ಮಾಡ್ಕೊಂಬಿಡೋದು. ಅದು ಮಧ್ಯೆ ಡಿಸೈನ್ ಏನಿದೆ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ಇನ್ಔಟ್ ಮಾಡ್ಕೋಬೇಕು. ಇದನ್ನು ಇನ್ಔಟ್ ಮಾಡಿಕೊಂಡು ಪೈಪಿಂಗ್ ಕೊಡೋದು ಆ ಥರ. ಇವಾಗ ನಿಧಾನಕ್ಕೆ ಅದು ಕಟಿಂಗ್ ಮಾಡ್ಕೋಬೇಕು, ಯಾಕೆಂದರೆ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಮತ್ತೆ ಬಟ್ಟೆ ಇದು ಸ್ಟಿಚ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಹುಷಾರಾಗಿ ಕಟ್ ಮಾಡಿಕೊಂಡು ನ್ಯಾಚ್ ಹಾಕ್ಕೋಬೇಕು. ನಾವು ಅಲ್ಲಲ್ಲಿ ರೌಂಡಲ್ಲಿ ಮೂಲೆಯಲ್ಲೆಲ್ಲ ನ್ಯಾಚ್ ಹಾಕ್ಕೊಂಡು ಇನ್ಔಟ್ ಮಾಡ್ಕೋಬೇಕು. ಅದನ್ನು ನೀಟಾಗಿ ಇನ್ಔಟ್ ಮಾಡಿ ತಿರುಗಿಸ್ಕೋಬೇಕು. ಎಲ್ಲಾದರೂ ನೋಡಿ ಒಂಚೂರು ಆ ಕಡೆ ಈ ಕಡೆ ಆದರೆ ಸ್ಟಿಚಿಂಗ್ ಹಾಕ್ಕೋಬೇಕಾಗುತ್ತೆ ನೋಡಿಕೊಂಡು. ಆಮೇಲೆ ಮತ್ತೆ ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಆಮೇಲೆ ಈ ಥರ ಕಟ್ ಮಾಡಿಕೊಂಡು ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾದ್ಮೇಲೆ ಒಂದು ಈ ಥರ ಸೂಜಿಲಿ ಮೇಲೆ ಎತ್ಕೊಳ್ಳಿ, ಆರಾಮಾಗಿ ಬಂದ್ಬಿಡುತ್ತೆ. ಇಲ್ಲ ಅಂದರೆ ಅದು ಗಂಟು ಥರ ಆಗುತ್ತೆ, ತುದಿ ಈಚೆಗೆ ಬರಲ್ಲ. ಇವಾಗ ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೋಬೇಕು ನೀಟಾಗಿ. ಪಾಯಿಂಟ್ ಹೊಲಿಗೆ ಹಾಕ್ಕೊಂಡಾದ್ಮೇಲೆ ಅದೇನು ಶೇಪ್ ಇದೆ ಆ ಶೇಪಲ್ಲಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ ಅದೇ ರೀತಿ ಮಾಡ್ಕೋಬೇಕು. ಮಾಡಾದಮೇಲೆ ನಮ್ಮ ಸುತ್ತ ಏನಿದೆ ಅದನ್ನು ಸ್ಟಿಚಿಂಗ್ ಮಾಡ್ಕೋಬೇಕು ನೀಟಾಗಿ. ಆ ಬಟ್ಟೆನ ನೀಟಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ನೀಟಾಗಿ ಸ್ಟಿಚಿಂಗ್ ಆದಮೇಲೆ ಅಲ್ಲಿ ಮೇಲೆ ಬಟನ್ ಇಟ್ಕೋಬೋದು, ಇಲ್ಲ ಉಕ್ಸ್ ಇಟ್ಕೋಬೋದು, ಆ ಥರ ಮಾಡ್ಕೊಳ್ಳೋಕೆ ಬಿಟ್ಟಿರೋದು. ಇಲ್ಲ ಟ್ಯಾಗ್ ಆದರೂ ಕಟ್ಕೋಬೋದು, ತೊಂದರೆ ಏನಿಲ್ಲ. ಅವರು ಉಕ್ಸ್ ಹಾಕೋಕೆ ಕೇಳಿದರೆ ಉಕ್ಸ್ ಇಡ್ತೀನಿ. ಇದು ಬಂದ್ಬಿಟ್ಟು ಪೈಪಿಂಗ್ ಕೊಡಬೇಕು. ಸಿಲ್ವರ್ ಕಲರ್ ಬಾರ್ಡ್ರ್ ಇರೋದ್ರಿಂದ ಸಿಲ್ವರ್ ಕಲರಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕಟ್ ಮಾಡ್ಕೊಂಡ್ಬಿಟ್ಟು ಇನ್ನು ಹಂಗೇನೆ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡುವಂಥದ್ದು. ನೋಡಿ, ಇದು ಬಂದ್ಬಿಟ್ಟು ಇನ್ನೌಟ್ ಮಾಡಿರೋದ್ರಿಂದ ಉಲ್ಟಾ ಇಟ್ಕೋಬೇಕು, ನಾವು ಸೀದಾ ಇಟ್ಕೊಳ್ಳೋಕ್ಕಾಗಲ್ಲ. ಆ ಪೈಪಿಂಗ್ ಬಟ್ಟೆನ ಒಂದು ಕಡೆ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಕಡೆ ನೀಟಾಗಿ ಇಟ್ಕೋಬೇಕು. ಅದು ಇಟ್ಕೊಂಡು ನಾವು ಎಷ್ಟು ಬಟ್ಟೆ ಬಿಡ್ತೀವಿ ಅದಷ್ಟನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದು ಮಾಮೂಲಿನೇ, ಆದರೆ ಇದು ಉಲ್ಟಾ ಇಟ್ಕೋಬೇಕು. ಈ ಥರ ಇನ್ನೌಟ್ ಮಾಡಿರುವಂಥದ್ದಕ್ಕೆ ಸೀದಾ ಇಟ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಬರಬೇಕು ಸ್ಟಿಚಿಂಗು. ನಾವು ಉಲ್ಟಾ ಮಾಡಿ ಇಟ್ಕೊಂಡಾಗ ನಮ್ಗೆ ಇಲ್ಲಿ ಸ್ಟಿಚಿಂಗ್ ಮಾಡೋಕ್ಕೆ ಗೊತ್ತಾಗಲ್ಲ. ಉಲ್ಟಾ ಇಟ್ಕೊಂಡಾಗ ನಾವು ಏನು ಸ್ಟಿಚಿಂಗ್ ಮಾಡಿರ್ತೀವಲ್ಲ ಹಿಂದೆ ಕಾಣಿಸುತ್ತಲ್ಲ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಬರ್ಬೇಕು. ಹಂಗಾಗಿ ಉಲ್ಟಾನೇ ಇಟ್ಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ಅಲ್ಲಿ ಶೇಪ್ಗಳೇನಿರುತ್ತೆ ಆ ಶೇಪ್ ಹತ್ರ ನೀಟಾಗಿ ತಿರುಗಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಇದು ನಾವು ಥ್ರೆಡ್ ಪೈಪಿಂಗಲ್ಲ, ಇದು ಮಾಮೂಲಿ ಪೈಪಿಂಗ್ನೇ ಕೊಡ್ತಾ ಇರೋದ್ರಿಂದ ಮಾಮೂಲಿ ಅಲ್ಲಲ್ಲಿ ಶೇಪ್ ಇರೋದ್ರಿಂದ ತಿರುಗಿಸ್ಕೊಂಡು ನೀಟಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ನಿಧಾನಕ್ಕೆ ಅದನ್ನು ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ. ಯಾಕೆಂದರೆ ಇದು ಬಾರ್ಡರು ಸಿಲ್ವರ್ ಕಲರ್ ಇರೋದ್ರಿಂದ ನಾನು ಇದು extra piece silver colour piece ತಗೊಂಡು ಪೈಪಿಂಗ್ ಕೊಡ್ತಾ ಇರೋದು. ಸ್ವಲ್ಪ ಕ್ರಾಸಲ್ಲಿರುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಆಮೇಲೆ ಇದು ನಾವು ಇನ್ನೋಟ್ ಮಾಡಿರೋ ತುದಿಗೆ ಹಾಕ್ಕೊಂಬರ್ಬೇಕು, ಜಾಸ್ತಿ ಬಟ್ಟೆನೂ ಎಳೆ ಸ್ಟಿಚಿಂಗ್ ಮಾಡೋಂಗಿಲ್ಲ. ತುದಿಗೇನೆ ಇದು ಪೈಪಿಂಗ್ ಪೀಸನ್ನು ಅದನ್ನು ಇಟ್ಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ಬರಬೇಕು. ಆಮೇಲೆ ಮಾಮೂಲಿ ಆಫೀಸಲ್ಲಿ ಹೆಂಗೆ ತಿರುಗಿಸ್ತೀವಲ್ಲ, ಆಲ್ರೆಡಿ ಇದು ಒಂದು ಕಡೆ ಸ್ಟಿಚಿಂಗ್ ಆಗಿದೆ, ಇನ್ನೊಂದು ಕಡೆ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಇದು ಅಷ್ಟೇ ಸಣ್ಣದಾಗಿ ಪೈಪಿಂಗ್ ಬರುತ್ತೆ, ಥ್ರೆಡ್ ಪೈಪಿಂಗ್ ಥರನೇ. ಆದರೆ ಇದು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು. ಎಳೆಯಕ್ಕೆ ಹೋಗ್ಬಾರ್ದು, ಲೂಸ್ ಕೊಡಬಾರ್ದು, ಜಾಸ್ತಿ ಎಳೆಯಬಾರ್ದು, ಜಾಸ್ತಿ ಲೂಸ್ ಕೊಡಬಾರ್ದು, ಒಂದೇ ಲೆವೆಲ್ಗೆ ಸ್ಟಿಚಿಂಗ್ ಮಾಡ್ಕೊಂಬರ್ಬೇಕು. ಜಾಸ್ತಿ ಲೂಸ್ ಕೊಟ್ಟರು ಅಂತ ಲೂಸ್ ಲೂಸ್ ಆಗುತ್ತೆ, ಎಳೆದ್ರೂ ಅಂತ ಸುಕ್ಕು ಬಂದ್ಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಸ್ಟಿಚಿಂಗ್ ಮಾಡ್ಕೋಬೇಕು. ಅದನ್ನು ಆ ಥರ ಸ್ಟಿಚಿಂಗ್ ಅದು ಮೂಲೆಲೆಲ್ಲ ಸ್ವಲ್ಪ ಕ್ರಾಸ್ ಹಂಗಿರುತ್ತಲ್ವ, ಅಲ್ಲಿ ನೀಟಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ಅದು ಸ್ಟಿಚಿಂಗ್ ಆದಮೇಲೆ ಅದನ್ನ ಉಲ್ಟಾ ತಿರುಗಿಸಿ ಮಾಡ್ಕೋಬೇಕು ಸ್ಟಿಚಿಂಗ್ನ. ಕೆಳಗಡೆ ಎಷ್ಟು ಬಟ್ಟೆ ಬಿಟ್ಟಿರ್ತೀವಿ ಮಾಮೂಲಿ ಅದನ್ನ ಕಟ್ ಮಾಡಿ ಅದನ್ನು ಉಲ್ಟಾ ತಿರುಗಿಸಿ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಂಬಿಟ್ರೆ ಸಣ್ಣದಾಗೆ ಬರುತ್ತೆ ಪೈಪಿಂಗು. ನೀವು ಥ್ರೆಡ್ ಪೈಪಿಂಗ್ ಥರನೇ ಬರುತ್ತೆ ಸಣ್ಣದಾಗಿ. ನಾವು ಒಳಗಡೆ ಆಲ್ರೆಡಿ ಇನ್ನೋಟ್ ಮಾಡಿರೋದ್ರಿಂದ ನಾವು ಜಾಸ್ತಿ ಬಟ್ಟೆನೂ ತಗೊಳ್ಳೋದಿಲ್ಲ, ಹಂಗಾಗಿ ಅಲ್ಲಿ ಸ್ಟಿಪ್ಪಾಗಿ ಸಣ್ಣದಾಗಿ ಬರುತ್ತೆ ಪೈಪಿಂಗು. ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಒಟ್ಟಿನಲ್ಲಿ ಆ ಪೈಪಿಂಗು. ಆ ಥರ ಮಾಡೋದು. ನಾನು ಜಾಸ್ತಿ ಇವಾಗ ಇನ್ನೌಟ್ ಮಾಡಿಬಿಟ್ಟು ಇದೇ ಥರ ಪೈಪಿಂಗ್ನೇ ಜಾಸ್ತಿ ಸ್ಟಿಚ್ ಮಾಡೋದು. ಥ್ರೆಡ್ ಪೈಪಿಂಗ್ ಮತ್ತೆ ಸ್ಟಿಚ್ ಮಾಡಿ ಅದು ಬೇರೆ ಏನಕ್ಕೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಇನ್ನೌಟ್ ಮಾಡಿಬಿಟ್ಟು ಈ ಥರ ಪೈಪಿಂಗ್ನೇ ಜಾಸ್ತಿ ಸ್ಟಿಚ್ ಮಾಡೋದು. ನೋಡಿ ಈ ರೀತಿ. ಮತ್ತೆ ಇನ್ನೊಂದು ಪಾಯಿಂಟ್ ಹೊಲಿಗೆ ಹಾಕ್ಕೋಬೋದು ಅದನ್ನು ಈ ರೀತಿ. ನೋಡಿ, ಮಾಮೂಲಿ ಪೈಪಿಂಗಲ್ಲಿ ಹೇಗೆ ಸ್ಟಿಚ್ ಮಾಡ್ತೀವೋ ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ನೋಡಿ ಈ ಥರ ನೀಟಾಗಿ ಕೆಳಗಡೆ ಬಟ್ಟೆ ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕು. ನೋಡಿ ಈ ಥರ ನಾನಿಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ಥರ ನೀಟಾಗಿ ಕೆಳಗಡೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದು ಮಾಡ್ಕೊಂಡು ಬೇಕಾದ್ರೆ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ಇನ್ನೂ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ. ಅದು ಎಮ್ಮಿಂಗ್ ಮಾಡೋಷ್ಟಿರಲ್ಲ. ಇಲ್ಲ ಎಮ್ಮಿಂಗ್ ಮಾಡ್ಕೋತೀವಿ ನಂಗೆ ಇದೊಂದೇ ಹೊಲಿಗೆ ಸಾಕು ಅಂದರೆ ಎಮ್ಮಿಂಗ್ ಮಾಡ್ಕೋಬೋದು, ಏನು ತೊಂದರೆ ಇರಲ್ಲ. ನಾವು ಆಲ್ರೆಡಿ ಒಂದು ಕಡೆ ಸ್ಟಿಚ್ ಮಾಡಿರ್ತೀವಲ್ಲ, ಅದು ಆ ಕಡೆ ಸ್ಟಿಚಿಂಗ್ ಹಾಕ್ಕೋಬೋದು, ಇಲ್ಲ ಎಮ್ಮಿಂಗ್ ಆದರೂ ಮಾಡ್ಕೋಬೋದು. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.